ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಾವು ಏನೋ ನಮ್ಮ ಈ ಒಂದು ಸೆಟ್ಟಳ್ಳಿ ಹೊಸೂರು ಏನಿದೆ, ಈ ಗ್ರಾಮ ಸುತ್ತಮುತ್ತಲು ಒಂದಷ್ಟು ಜನ ಮಕ್ಕಳು, ತೀರಾ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಇದ್ದಾರೆ. ಸೊ ಅವ್ರನ್ನೆಲ್ಲ ಗುರುತಿಸಿ ಸೊ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ನಂಜುಂಡೇಶ್ವರ ಟೆಂಟ್ ಹೌಸ್ನ ಮಾಲೀಕರು ಸಿದ್ಲಿಂಗ್ ಅವರು ಒಂದಷ್ಟು ಬ್ಯಾಗ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹಳೆ ಊರು ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಶಾಲಾ ಮಕ್ಕಳಿಗೆ ಈಗಾಗಲೇ ಬ್ಯಾಗ್ಗಳನ್ನು ವಿತರಿಸಿದ್ದೀವಿ. ಕಂಪ್ಲೀಟು ಎಲ್ಲ ಮಕ್ಳಿಗೂ ಆಗಬೇಕು ಆ ರೀತಿ ಒಂದು ವ್ಯವಸ್ಥೆಯನ್ನು ಸರಿಸುಮಾರು ಒಂದು ಅರವತ್ತು ಬ್ಯಾಗ್ಗಳನ್ನು ವಿತರಿಸಿ, ತದನಂತರ ಇವತ್ತು ನಮ್ಮ ಏನು ಸೆಟ್ಟಳ್ಳಿ ಹೊಸೂರು ಈ ಭಾಗ ತೀರಾ ಸ್ವಲ್ಪ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಶಾಲಾ ಮಕ್ಕಳನ್ನು ಗುರುತಿಸಿ ಇವತ್ತು ಒಂದಷ್ಟು ಬ್ಯಾಗ್ಗಳನ್ನು ಕೊಡೋಣ ಅಂದ್ಬಿಟ್ಟು ನಾನು ಈ ಒಂದು ಪೆಟ್ರೋಲ್ ಬಂಕ್ ಏನಿದೆ ನಮ್ಮ ಕೌದಳ್ಳಿ ಏನು ಇಂಡಿಯನ್ ಆಯಿಲು ಆಲಂಬಡಿ ಜುಂಜೇಗೌಡರ ಈ ಒಂದು ಪೆಟ್ರೋಲ್ ಪೆಟ್ರೋಲ್ ಬಂಕ್ ಏನಿದೆ, ಸೊ ಇಲ್ಲಿಗೆ ಆಗಮಿಸಿ ನಾವು ಮಕ್ಕಳಿಗೆ ಬೇಕಾದಂತಹ ಶಾಲಾ ಬ್ಯಾಗ್ಗಳು ನಮ್ಮ ಸಿದ್ಲಿಂಗ ಅವರು ಕೊಟ್ಟಿರ್ತಕ್ಕಂಥ ಶಾಲಾ ಬ್ಯಾಗ್ಗಳನ್ನು ವಿತರಿಸ್ತಿದ್ದೀವಿ. ಸೊ ಮಲೆ mahadeshwara ಬೆಟ್ಟಕ್ಕೆ ಆಗಮಿಸಿದಂಥ ಪ್ರವಾಸಿಗರು ದಯವಿಟ್ಟು ಈ ತರಹದ ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತೀನಿ. ಈಗ ಶಾಲಾ ಮಕ್ಕಳು ಸರಿಸುಮಾರು ಒಂದು ಏಳು ಮಕ್ಕಳು ಬಂದಿದ್ದಾರೆ. ಸೊ ಇವ್ರಿಗೆ ಕೊಟ್ಟು ತದನಂತರ ಕಾಲೇಜ್ ಮಕ್ಕಳು ಬರ್ತಾರೆ. ಸೊ ನಾನು ಕಾಲೇಜ್ ಮಕ್ಳಿಗೂ ಸಹ ಅವ್ರ ಹತ್ರ ಬ್ಯಾಗ್ಗಳನ್ನು ಪಡೆದಿರ್ತೀನಿ. ಸೊ ಕಾಲೇಜ್ ಮಕ್ಳಿಗೂ ಸಹ ಒಂದಷ್ಟು ಬ್ಯಾಗ್ಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಇಲ್ಲಿ ಬಹಳ ಮುಖ್ಯವಾದ ಮತ್ತೊಂದು ಅಂಶವನ್ನು ತಮಗೆ ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ನಮ್ಮ ಭಾಗದ ಜನ ಒಂದಲ್ಲ ಒಂದು ತರಹದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಸೊ ಅದ್ರಲ್ಲಿ ವಿಶೇಷವಾಗಿ ನೋಡಿ ನಮ್ಮ ಕೆಂಪಮ್ಮ ಅವರು, ಅಮ್ಮ ನಿಮ್ದು ಊರು ಯಾವುದು?
ಸಟ್ಟಳ್ಳಿ ಸರ್,
ಸಟ್ಟಳ್ಳಿಯವರು. ನೋಡಿ, ಇವ್ರ ಮಗ ಏನೋ ಎಷ್ಟು ದಿನ ಆಯ್ತಮ್ಮ ಆಕ್ಸಿಡೆಂಟ್ ಆಗಿ?
ಎಸ್ ಸಿ ಕೇರಿ. ವರ್ಷ ಆಯ್ತು ಸರ್.
ವರ್ಷ ಆಗೋಯ್ತಾ?
ಹ್ಞೂ,
ಹಾಂ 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 ವರ್ಷ ಆಗಿ ಈಗ ಹೆಂಗಿದ್ದಾರೆ?
ಹಂಗೆ ಇದ್ದಾರೆ ಸರ್.
ಹಾಂ, ಮಾತ್ರೆ ನುಂಗ್ಕೊಂಡಿದ್ದಾರೆ.
ಮಾತ್ರೆ ನುಂಗ್ಕೊಂಡು ನುಂಗ್ಕೊಂಡು ತಿಂಗ್ಳಿಗೆ ಐದು ಸಾ ಐದು ಸಾವಿರ.
ಏನು ಕೆಲಸ ಗಿಲ್ಸ ಏನು ಮಾಡಲ್ಲ?
ಏನಿಲ್ಲ ಸರ್, ತಿಂಗ್ಳಿಗೆ ಐದು ಸಾವಿರ ಮಾತ್ರೆ ನುಂಗಬೇಕು.
ಹಾಂ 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 ಎಷ್ಟು?
ಐದು ಸಾವಿರದ್ದು.
ಐದು ಸಾವಿರ ಮಾತ್ರ?
ಹ್ಞೂ, ಇಪ್ಪತ್ತು ಇಪ್ಪತ್ತು ಅದೇ.
ಓಹೋ, ಅದು ನುಂಗದೆ ಹೋದರೆ
ನುಂಗದೆ ಹೋದ್ರೆ ಇಲ್ಲ, ನುಂಗ್ಬಿಟ್ರೆ ಒತ್ಗೊ ಮನ್ಗೋದು ಸರ್.
ಹೌದಾ?
ಹ್ಞೂ,
ಹಾಂ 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 ನೋಡಿ ಬಂಧುಗಳೇ, ನಮ್ಮ ತಾಳ್ ಬೆಟ್ಟದಲ್ಲಿ ಇವ್ರ ಮಗ ಮಾದೇಶ್ ಅವರು, ಮಾದೇಶ ಮಾದೇಶ್ ಅಂತ ಮಾದೇಶ್ ಅವರು ಏನೋ ಸಣ್ಣ ಪುಟ್ಟದಾಗ ಅಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಪಾಪ ಹಿಂಗೆ ಜೀವನವನ್ನ ಕಟ್ಕೊಂಡಿರ್ತಾರೆ.
ಹೌದು ಸರ್. ಮಾದೇಶ ಧೂಪ ಮಾರ್ತಾಯಿದ್ರು.
ನಾಲ್ಕು ಹೆಣ್ಮಕ್ಳಿದೆ ಇವ್ರಿಗೆ, ಮಾದೇಶ್ ಅವ್ರಿಗೆ ನಾಲ್ಕು ಹೆಣ್ಮಕ್ಳು. ಸೊ ಆ ಒಂದು ಜವಾಬ್ದಾರಿಯನ್ನ ಪಾಪ ಈ ಮಹಾತಾಯಿ ಕೆಂಪಮ್ಮ ಅವರು ವಹಿಸ್ಕೊಂಡು ಕಷ್ಟಪಡ್ತಾ ಇದ್ದಾರೆ, ಅಂತಹ ಒಂದು ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಗಮನಿಸಿ ನಾವು ಈ ಭಾಗ ಸೆಟ್ಟಳ್ಳಿ ಏನಿದೆ ಈ ಭಾಗದ ಜನತೆಯನ್ನ ಕುರಿತು ಸೊ ಒಂದಷ್ಟು ಒಳಿತವನ್ನ ಮಾಡೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಿದ್ದೀನಿ. ಸೊ ನಾನು ಕೆಂಪಮ್ಮವ್ರನ್ನ ಮುಂದಿನ ದಿವಸ ಒಂದು ಸಂದರ್ಶನವನ್ನ ಮಾಡ್ತೀನಿ, ಅವ್ರ ಮನೆಗೆ ಹೋಗ್ತೀನಿ, ಅಲ್ಲಿನ ವಾಸ್ತವ ಸ್ಥಿತಿಯನ್ನ ಗಮನಿಸಿ ಯಾವ ರೀತಿ ಇದೆ ಅಲ್ಲಿ ಪರಿಸ್ಥಿತಿ ಅದನ್ನೆಲ್ಲ ಆಲಿಸಿ ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ. ದಯವಿಟ್ಟು ಇವರ ಒಂದು ಸಂಕಷ್ಟಕ್ಕೆ ನೆರವಾಗಿ ಅಂತ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಈಗ ಏನು ಬ್ಯಾಗನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನ ಮಾಡೋಣ ಬನ್ನಿ. ಕೊಡಪ್ಪ ಕೊಡಪ್ಪ.
ನಮ್ಮ ಶಾಂತರಾಜು, ವಿಶೇಷವಾಗಿ ನಮ್ಮ ಶಾಂತರಾಜು ಇವರು ನಮ್ಮ ಗೃಹರಕ್ಷಕ ಸಿಬ್ಬಂದಿ ವರ್ಗದವರು. ಕೊಡಿಯಪ್ಪ, ಕೊಡಿ ಕೊಡಿ. ಹಾಂ ಬನ್ನಿಯವ್ವ, ಕೊಡಿ. ಇವರು ಮಾದೇಶ್ ಅವ್ರ ಮಗಳ? ಹಾಂ, ಎಷ್ಟನೇ ಕ್ಲಾಸವ? S S L C. ಎಲ್ಲೊತ್ತಿದೆ? ಹೊಸೂರಲ್ಲಿ ಓದ್ತಿದ್ಯಾ? ಹಾಂ, ಓದು ಓದು. ಹಾಂ, ನೋಡೋಣ, ದೇವರು ಯಾವ್ದಾರು ಕಣ್ ತೆರೆದ್ರೆ ಯಾವ್ದಾರು ಒಂದು ಒಳ್ಳೇದಾಗುತ್ತೆ. ಹಾಂ, ಏನೋ ಹೆಸರು? ರಾಜು, ಬರಪ್ಪ.
ಹೇಳ್ಬೇಕು ಹೆಸರು ನಿಮ್ ನಿಮ್ಮ ಹೆಸರನ್ನ.
ಏನಿಲ್ಲ ಬಿಡಪ್ಪ. ಹೆಸರುಳ? ಚಂದು. ಓ ವೆರಿ ಗುಡ್, ಚೆನ್ನಾಗಿ ಹೋದ್ರಪ್ಪ. ಹಾಂ, ಮುತ್ರಾಜ್. ಹ್ಞೂ ತಗಪ್ಪ, ವೆರಿ ಗುಡ್. ಹೆಸ್ರೇನಪ್ಪ? ನಂದೀಶ್. ಬರಪ್ಪ, ಚೆನ್ನಾಗಿ ಹೋದ್ರಲ್ಲ. ಮುಂದಿನ ದಿವಸ ನಮಗೆ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯವಾದಷ್ಟು ಉಪಕಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ದಾನಿಗಳಿಂದ ಹೆಲ್ಪ್ ಮಾಡ್ಸೋಣ. ಹಾಂ, ಏನಪ್ಪ ಹೆಸರು? ಕೃಷ್ಣ. ಚೆನ್ನಾಗಿ ಓದಮ್ಮ. ಹಾಂ ಬಂಧುಗಳೇ ನೋಡಿ, ಈಗ ನಮ್ಮ ಕುರಟಿ ಹೊಸೂರು ಏನಿದೆ, ಸೊ ಆ ಭಾಗದಿಂದ ಶಾಲೆಯ ವಿದ್ಯಾರ್ಥಿಗಳು ಕರೆಸಿ ಇಲ್ಲಿ ಇಷ್ಟು ಬ್ಯಾಗ್ಗಳನ್ನು ಕೊಟ್ಟಿದ್ದೀವಿ. ಮುಂದಿನ ದಿವಸ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಒಂದು ಸಹಕಾರಿಯಾಗ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ನಮ್ಮ ನಂಜುಂಡೇಶ್ವರ ಟೆಂಟ್ ಹೌಸ್ನ ಮಾಲೀಕರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೊ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತೀವಿ. ಸೊ ಎಲ್ರಿಗೂ ಒಳ್ಳೆಯದಲ್ಲಿ. ಮುಂದಿನ ದಿವಸ ಬರ್ತಕ್ಕಂಥವ್ರು, ಈ ಭಾಗದ ಜನತೆಗೆ ಸಹಕಾರಿಯಾಗ್ತಕ್ಕಂಥವ್ರು ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅದನ್ನು ಗುರುತಿಸಿ ಆ ಸ್ಥಳಗಳಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ಮಾಡ್ತೀನಿ ಅಂತ ಹೇಳ್ತಾ, ಸೊ ಈಗ ಕಾಲೇಜು ವಿದ್ಯಾರ್ಥಿಗಳು ಬರ್ತಾರೆ, ಸೊ ಅವ್ರನ್ನ ಕಾಯ್ತಾ ಇದ್ದೀವಿ. ಅವ್ರಿಗೂ ಸಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡಿಕೊಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.